ಹೇ ಗೈಸ್, ನೀವೇನಾದರೂ ಮನುಷ್ಯರ ಮಾತು ಕೇಳ ಮೋಟ್ರ್ ನೋಡ್ರಿ ಏನ್ರಿ ಅಂದ್ರೆ ನೋಡಿಲ್ಲಲ್ವಾ? ನಿಮಗೆ ಶಾಕ್ ಬಿ ಆಲತ್ತದಿಲ್ಲ ಭಾಳ. ಅಂದ್ರೆ ಈ ವಿಡಿಯೋ ಪೂರಾ ನೋಡ್ರಿ. ಮನುಷ್ಯರ ಮಾತು ಕೇಳ ಮೋಟ್ರ್ ಅನ್ಬಾಕ್ಸ್ ಮಾಡತ್ತೀನಿ ಇವತ್ತಿನ ವಿಡಿಯೋದಾಗ. ನೀವು ಭಾಳಷ್ಟು ಭಾಳಷ್ಟು ಸ್ಟಾಕ್ ಹೋಗ್ಬೇಡ್ರಿ, ತೋರಿಸ್ತೀನಿ ಮೋಟ್ರ್ ಹೆಂಗಿರ್ತಾವಂತ. ನೀವು ನೋಡಿರ್ಬೋದು DC motor ಅದು ಎಲ್ಲ ಮನುಷ್ಯರ ಮಾತು ಕೇಳಲ್ಲ. ಒಂದು ಸಲ ಕರೆಂಟ್ ಹಚ್ಚಿದ್ರೆ ಒಂದೇ ಸೈಡ್ ತಿರುಗ್ತಾವೆ, ಮತ್ತು ಹಿಂಗೆ ಉಲ್ಟಾ ಹಚ್ಚಿದ್ರು ಉಲ್ಟಾನೇ ತಿರುಗ್ತಾವೆ. ಇವತ್ತು ನಾ ಅಂಥ ಮೋಟ್ರ್ ತರ್ಸೀನಿ ರೀ, ಮನುಷ್ಯರ ಮಾತು ಕೇಳೋ ಮೋಟ್ರ್. ಅಂದ್ರೆ ನೀವು ಹೇಳ್ದಂಗೆ ಕೇಳ್ತಾವ್ರಿ. ನೀವು ಏನು ಮಾಡ್ಬೇಕು, ನಾ ಹೇಳ್ದಂಗೆ ಕೇಳ್ಬೇಕ್ರಿ. ಅಂದ್ರೆ ಪೂರಾ ವಿಡಿಯೋ ನೋಡ್ರಿ, ಮನುಷ್ಯರ ಮಾತು ಕೇಳೋ ಮೋಟ್ರ್ ನಿಮಗೆ ತೋರಿಸ್ತೀನಿ ನಾ ಇವತ್ತು ಹೆಂಗವ ಅಂತ ನೋಡಿ. ಇಷ್ಟು ಓಪನ್ ಮಾಡಮ್ಮ. ಇದು ಸ್ವಲ್ಪ ಬೇರೆ ಪಾರ್ಸಲ್ ಬಂದ್ರೆ ಹಿಂದಿನ ನೋಡಿಲ್ಲ ಅಂದ್ರೆ ನೋಡ್ರಿ, ಅದ್ರಾಗ ಹೇಳಿದ ಒಂದು ಆರ್ಡರ್ ಮಾಡಿ ಅಂತ. ಇದು ಪೈಲೆ ಅನ್ಬಾಕ್ಸ್ ಮಾಡಿರಿ. ಈ ಬಾಕ್ಸ್ನಾಗ ಏನಿಲ್ಲ, ಖಾಲಿನೇ ಅದ ಈಗ. ಮತ್ತೆ ಇದು ಬಾಕ್ಸ್ ನೋಡ್ರಿ, ಇದ್ರಾಗ ಇಲ್ಲಿ ಇಲ್ಲಿ ಹದಿನೈದು. ಈಗ ನೋಡ್ಬೋದು ಗಾಯ್ಸ್, ಮನುಷ್ಯರ ಮಾತು ಕೇಳೋ ಮೋಟ್ರ್ ಅಂದ್ರೆ ಇವೇ ನೋಡ್ರಿ. ಈಗ ಕಾಣ್ಲತ್ತಾವ ಇಲ್ಲ ನಿಮ್ಗೆ? ಸಣ್ಣ ಸಣ್ಣ ಎರಡೆರಡು ಇವು ಗೇರ್ ಮೋಟ್ರ್ ಅಪ್ಲೇನೆ ಕಾಣ್ತಾವ್ರಿ ಅಲ್ರಿ. ಇದ್ರ ಪಿನ್ ನೋಡ್ರಿ ಹೆಂಗವ ಈಗ ರೀ. ನೋಡ್ರಿ, AC pin ಅವ್ರಿ, ಒಮ್ಮೆ ಐದೈದು ಪಿನ್ ಅವ್ರಿ. ಮತ್ತು ಇದ್ರ ಜೋಡಿ ಎರಡು ವೈರ್ ಕಳ್ಸ್ಯಾರ್ರಿ, ಒಂದು ದೊಡ್ಡದ ಒಂದು ಸಣ್ಣದ. ಯಾಕೇನೋ ರೀ ಎರಡು ಬರಬರಿ ಇಲ್ಲ. ಮತ್ತು ಇದ್ರ ಮ್ಯಾಗ ಒಂದು ನೋಟಿಸ್ ಮಾಡ್ರಿ ನೀವು, ಇಲ್ಲಿ ರೆಡ್ ಕೊಟ್ರ ಮತ್ತು ಇಲ್ಲಿ ರೆಡ್ ಕೊಟ್ರ ನೋಡ್ರಿ. ಅಂದ್ರೆ ನೀವು ಹಿಂಗೆ ತಿಳ್ಕೊಬೇಡ್ರಿ, ಇದು ಇದಕ್ಕೆ ಕನೆಕ್ಟ್ ಮಾಡೋದಲ್ಲ. ಅವ್ರ ಪ್ರವಾಗ ಏನಪ್ಪ ಅಂತಂದ್ರೆ ಈಗ ನೋಡ್ರಿ, ಇದು ರೆಡ್ ಇದ್ದಿದ್ದು ರೆಡ್ಡಿಗೆ ಕನೆಕ್ಟ್ ಮಾಡಬಾರ್ದು. ಇದ್ರದ್ದು ನೋಡ್ರಿ, ಇದ್ರ ಮ್ಯಾಗ ಏನೂ ಖಾಲಿ ಇಲ್ಲ, ಇದು ಕನೆಕ್ಟ್ ಮಾಡ್ಬೇಕು. ನೀವು ಮನುಷ್ಯರ ಮಾತು ಹೆಂಗೆ ಕೇಳತ್ತಪ್ಪ ಇವು ಮೋಟ್ರ ಅಂತ ಚಿಂತೆ ಮಾಡ್ಕೊತ ಕೂಡ್ಬೇಡ್ರಿ. ಇವು ಸಿಂಕ್ರನೋಸ್ ಮೋಟ್ರ ಅಂತ ಅವಾರ ಇದ್ರ ಹೆಸರು. ಇವು ನೀವು ನೋಡ್ಬೋದ್ರಿ, ಆನ್ಲೈನ್ದಾಗ ಸಿಗ್ತಾವ. ಇದರ ಲಿಂಕ್ ಬೇಕಿತ್ತಂದ್ರೆ ನಾನು ಡಿಸ್ಕ್ರಿಪ್ಷನ್ದಾಗ ಅವ, ಹೋಗಿ ಖರೀದಿ ಮಾಡ್ಕೋಬೋದು. ಇವು ನೀವು ಹ್ಯಾಂಗೆ ಹೇಳ್ತೀರಿ ನೋಡ್ರಿ, ಹಂಗೆ ಕೆಲಸ ಮಾಡ್ತಾವ. ಇಷ್ಟೇ ಸ್ವಲ್ಪ ಕೋಡಿಂಗ್ ಅದು ಹಾಕ್ಬೇಕು. ನಾ CCTV ಮಾಡತ್ತೀನಿಲ್ಲ, ಅದ್ರ ಸಲಿಂದ ಇವು ಮಾಡತ್ತೀನಿ. ಈಗ ನಾ ಎಂಥ CCTV ಮಾಡತ್ತೀನಪ್ಪ ಅಂತಂದ್ರೆ 360 ಡಿಗ್ರಿ CCTV. ಇವು ಮೋಟ್ರ್ ನೋಡ್ಲತ್ತೀರಿ ನೋಡ್ರಿ, ಇವು ಪೂರಾ ತಿರ್ಗಲ್ರಿ, ಅಂದ್ರೆ ಹಿಂಗೆ ಪೂರಾ ರೊಟೇಟ್ ಮಾಡಲ್ಲ. 360 ಡಿಗ್ರಿ ತಿರುಗ್ತಂದ್ರೆ ಮತ್ತೆ ಅಲ್ಲೇ ನಿಂದಿರ್ತಾವ್ರಿ. ನಾವು ಎಷ್ಟು ಹಾಕ್ತೀವಿ ಅಷ್ಟು. ಅದಕ್ಕೆ 5 ಪಿನ್ ಅವು ನೋಡ್ರಿ. ಈಗ ಇದು ವೈರ್ನ್ಯಾಗ ಇಲ್ಲಿ ನೋಡ್ರಿ, ಒಂದು ಪಾಸಿಟಿವ್, ಒಂದು ನೆಗೆಟಿವ್, ಮತ್ತು ಒಂದು ಬ್ಲೂ, ಒಂದು ಅರ್ಶಿಣ ಅವ ರೀ. ಇವು ಪಾಸಿಟಿವ್ ನೆಗೆಟಿವ್ ಏನವ ಅಂತ ನಿಮಗೆ ಗೊತ್ತೈತೆ ಮೊದಲೇನೆ. ಏನಪ್ಪ ಅಂತಂದ್ರೆ ಕರೆಂಟ್ ಸಪ್ಲೈದು 5 ವೋಲ್ಟ್ ಮ್ಯಾಗ ನಡೀತದೆ ರೀ. ಇದ್ರ ಮ್ಯಾಗ ಬರ್ದಾರಿ, ಇಲ್ಲಿ ನೋಡ್ರಿ, ಈಗ ಕಾಣ್ಲತ್ತದ ಇಲ್ಲ ನಿಮ್ಗೆ? 5 ವೋಲ್ಟ್ ಮ್ಯಾಗ ಬರ್ದಾರ, DC 5 volt ಅಂತ. ಇದ್ರ RPM ತೋ ಭಾಳ ಕಮ್ಮಿ ಅದ ರೀ, ಭಾಳ ಪವರ್ ಅದ ರೀ. ಇದು ಕೈಲೇ ನಿಂದ್ರಸ್ಲಾಕೆ ಬರಲ್ಲ, ಸ್ವಲ್ಪ ಐಲಿ ಬಿಲ್ ಹಚ್ಚಾರ ನೋಡ್ರಿ. ಈ ಥರ ಇವು ಹೆಂಗೆ ಕನೆಕ್ಟ್ ಆತಾವ ಅಂದ್ರೆ ಈ ಥರ ನೋಡ್ರಿ, ಈ ಥರ ಕನೆಕ್ಟ್ ಆತಾವ. ಫಸ್ಟ್ ಕಾಣತ್ತದ ನೋಡ್ರಿ ರೆಡ್ ಕಲರ್ ವೈರ್. ಇದು ರೆಡ್ ಕಲರ್ ವೈರ್ ಬಂದ್ಬಿಟ್ಟು ಪಾಸಿಟಿವ್, DC positive wire, ಮತ್ತು ನೆಗೆಟಿವ್ ಅದ ನೋಡ್ರಿ, ಇದು DC negative. ಇವೆರಡು ಬಿಟ್ಟು ಈ ಕಡೆ ನೋಡ್ರಿ ಅರಿಶಿಣ ಒಂದು ಇದು ಅದ ನೋಡ್ರಿ, ಚಾಕ್ಲೇಟ್ ಕಲರ್ ಮತ್ತು ಬ್ಲೂ.
ಇವು ಸಿಗ್ನಲ್ ವೈರ್ ರೀ. ಈಗ ನೋಡ್ರಿ, ಇದು ನೀಲಿ ಕಲರ್ ಅದ ನೋಡ್ರಿ, ಇದು ಮೇನ್ ಸಿಗ್ನಲ್ ಇರ್ತದ್ರಿ ಯಾವಾಗ ಭೀ. ಇದ್ರಲಿಂತೆ ಕೋಡ್ ಇದ್ರಾಗ ಹೋತದ. ಮತ್ತು ಇವೆರಡು ಏನು ಕೆಲಸ ಮಾಡ್ತಾವಪ್ಪ ಅರಿಶಿಣ ಇದು ಅಂತಂದ್ರೆ ಮೋಟ್ರಿಗೆ ರೊಟೇಟ್ ಮಾಡಕ್ಕೆ ಯೂಸ್ ಆಗ್ತಾವೆ. ಇದ್ರಲಿಂತ ಕರೆಂಟ್ ಹೋತಾವ ಈ ಕಡೆ ಪಾಸಿಟಿವ್ ನೆಗೆಟಿವ್ಲಿಂತ. ನೀಲಿ ಕಲರ್ದು ಏನು ಮಾಡ್ತದ, ಹಿಂಗೆ ತಿರ್ಗ ನೀ ಹಿಂಗೆ ತಿರ್ಗ ಅಂತ ಹೇಳತ್ತದ. ಅವು ಎರಡು ಏನು ಮಾಡ್ತಾವ್ರಿ, ಚಾಕ್ಲೇಟ್ ಅರಿಶಿಣ ಅಂದ್ರೆ ನೀ ಈ ಕಡೆ ಹೋಗು ಈ ಕಡೆ ಹೇಳ್ಯಾರ ಅಂತ ಅಂತಾವು. ನಮ್ಮ ಭಾಷೆದಾಗ ಹೇಳತ್ತೀನಿ ರೀ, ಈ ಥರ ಕೆಲಸ ಮಾಡ್ತಾವೆ ಇವು. ಮನುಷ್ಯರ ಮಾತು ಕೇಳ ಮೋಟ್ರ್ ರೀ. ಹೆಂಗೆ ಮನುಷ್ಯರ ಮಾತು ಕೇಳ್ತಾವಪ್ಪ ಅಂತಂದ್ರೆ ನಾನು ನಿಮ್ಗೆ ಕ್ಯಾಮ್ರಾ ಮಾಡೇ ಹೇಳಿಕ್ ತೋರಿಸ್ತೀನಿ. ನಾ ಇದಕ್ಕೆ ಈ ಕಡೆ ತಿರ್ಗಂದ್ರೆ ಈ ಕಡೆ ತಿರುಗ್ತದ. ಈಗ ನಮ್ಮಲ್ಲಿ ಎಲ್ಲ ಕನೆಕ್ಷನ್ ಇಲ್ಲ, ಇನ್ನೂ ಸರ್ಕಿಟ್ ಬರವ, ಅವು ಭೀ ಆರ್ಡ್ರ್ ಮಾಡೀನಿ. ನಾ ಒಂದು CCTV ಮಾಡತ್ತೀನಿ, ಅದ್ರ ಸಲಿಂದ ಇವು ಮೋಟ್ರ್ ಯೂಸ್ ಆಗಿವು. ಹೊಸಲಿ ನಿಮ್ಗೆ ಎರಡು ಒಂದು ಪವರ್ ಸಪ್ಲೈ ಪ್ಲೇಸ್ ಅದು ಆರ್ಡ್ರ್ ಮಾಡಿದ್ದ. ಈಗಪ್ಪ ಅಂದ್ರೆ ಇವು ಮೋಟ್ರ್ ಅದ್ರ ಬಲ್ಲಿ ಹಂಗೆ ನಿಮ್ಮ CCTVಗೆ ರಾತ್ರಿ ಭೀ ಹೆಂಗೆ ಯೂಸ್ ಮಾಡೋದಂತ ಭೀ ಹೇಳಿದ. ಅಂದ್ರೆ ಈಗ ನೈಟ್ ವಿಷನ್ ರೀ, ಅದ್ರ ಸಲಿಂದ ಬೇಕಾಗ್ತಾವಲ್ಲ, ಅದು ಭೀ ಆರ್ಡ್ರ್ ಮಾಡಿದ. ಈಗ ಇವೆರಡು ಆರ್ಡ್ರ್ ಮಾಡೀನಿ, ನೋಡ್ಬೋದು. ಇವೇ ನೋಡ್ರಿ ಮನುಷ್ಯರ ಮಾತು ಕೇಳೋ ಮೋಟ್ರ್ ಅಂದ್ರೆ ಯಾವ ಥರ ಅವ. ಇಂಥವು ನೀವು ಏರ್ ಕೂಲರ್ದಾಗ ಅಲ್ಲಿ ಇಲ್ಲಿ ನೋಡಿರ್ಬೋದು, ಸ್ವಲ್ಪ ದೊಡ್ಡ ಇರ್ತಾವು, ಇವು ಸ್ವಲ್ಪ ಸಣ್ಣವ ನೋಡ್ರಿ. ಈ ಥರನೇ ಈಗ ಎಲೆಕ್ಟ್ರಿಕ್ ಫ್ಯಾನ್ ಅಂತ ಭೀ ಹೊಂಟಾವ, ಅದ್ರಾಗ ಭೀ ಇರ್ತಾವ್ರಿ ಇವು. ನೋಡ್ರಿ, ಒಂದೊಂದು ಮೋಟ್ರ 100 ರೂಪಾಯಿಗೆ ಒಂದವ ರೀ ಇವು, 100 ರುಪೀಸ್. ಎಷ್ಟು ಸಣ್ಣದಪ್ಪ ಎಷ್ಟು ಅಲ್ಲತ್ತಿ ನೋಡ್ರಿ. ಫುಲ್ ಕಾಪರ್ ಅದ ರೀ ಒಳಗೆ, ನೋಡ್ಬೋದು. ಕಾಪರ್ ವೈಂಡಿಂಗ್ ಅದ, ಇದ್ರಾಗ ಭೀ ಕಾಪರ್ ವೈಂಡಿಂಗ್ ಅದ ರೀ. ಸ್ವಲ್ಪ ಇದ್ರ ಮ್ಯಾಗ ಬರ್ದಾರ, ಇದ್ರ ಮ್ಯಾಗ ಬರ್ದಿಲ್ರಿ. ಇಷ್ಟೇ ಇವತ್ತಿನ ವಿಡಿಯೋ ಇಷ್ಟೇ.